ಅಲ್ಲಿ ಇಳುವರಿ ಇದೆ, ಇಲ್ಲಿ ಇಳುವರಿ ಎಲ್ಲ ಒಣಗ್ ಹೋಗ್ತಾ ಇದೆ. ಏನ್ ಸರ್ ಗಿಡ ಕಟ್ ಮಾಡ್ತಿದ್ದೀರಾ?
ರೂಟ್ ಝೋನ್ ಹೇಗಿದೆ ಅನ್ನೋದಕ್ಕೆ ನಿಮಗೊಂದು ಪ್ರಾಕ್ಟಿಕಲ್ ಆಗಿ ತೋರಿಸ್ಕೊಡ್ತೀನಿ ಮೇಡಮ್.
ಹಾ
ಸಾವಿರದ ಒಂಬೈನೂರ ಐವತ್ತರಲ್ಲಿ ಹಸಿರು ಕ್ರಾಂತಿ ಅಂತ ಬಂದಾಗ ಇಲ್ಲೇನಾಯಿತು ಅಂದರೆ ಫುಡ್ ಪ್ರೊಡಕ್ಷನ್ ತುಂಬ ಕಡಿಮೆ ಆಗ್ತಾ ಹೋಯ್ತು.
ಹಾ
ಬೇರುಗಳ ಅಭಿವೃದ್ಧಿ ಚೆನ್ನಾಗಿದ್ದರೆ ಮಾತ್ರ ಬೆಳೆ ಚೆನ್ನಾಗಿರೋಕ್ಕೆ ಸಾಧ್ಯ ಇರುತ್ತೆ.
ಹ್ಮ್ ಓಕೆ
ಅದನ್ನು ತಿನ್ನಬೇಕು ಅಂದರೆ, ಅಂದರೆ ಆಹಾರವಾಗಿ ಊಟ ಮಾಡಬೇಕು ಅಂದರೆ ಕಂಪಲ್ಸರಿಯಾಗಿ ಇಲ್ಲೈತಲ್ಲ ಬಿಳಿ ಬೇರುಗಳ ಅಭಿವೃದ್ಧಿ part is most important most important ಅದಕ್ಕೆ ಆಹಾರ ಬೇಕು ಮೇಡಮ್.
ಹ್ಮ್ ಹೌದು.
ಆಹಾರನೇ ಆ ತ್ಯಾಜ್ಯವಾಗಿರುತ್ತೆ.
ಹ್ಮ್
ಹಾಗಾಗಿ ಇಲ್ಲಿ ರೋಗಗಳ ಬಾಧೆ ತುಂಬ ಆಗಿತ್ತು.
ಓಕೆ
ಆ ರೋಗಗಳ ಬಾಧೆ ಸಂಪೂರ್ಣವಾಗಿ ಇಲ್ಲಿ ನಿರ್ವಹಣೆ ಆಗಿ ಮೇಲೆ ಫೈವ್ ಇಯರ್ಸ್ ಅಂದರೆ ಐದನೇ ವರ್ಷದ ತೋಟದಲ್ಲಿ ಇದು ಐದು ಕ್ವಿಂಟಲ್ ಅಡಿಕೆ ಕೊಯ್ದಾರೆ.
ಹ್ಮ್
ಒಂದು twenty to twenty five percent chemical ಫರ್ಟಿಲೈಸರ್ಸಿಗೆ ಹೋಗ್ರಿ, ಸೆವೆಂಟಿ ಫೈವ್ ಪರ್ಸೆಂಟ್ ಸಾವಯವ ಗೊಬ್ಬರಕ್ಕೆ ಹೋಗ್ರಿ.
ಹಾ
ಇಲ್ಲಿ ಫುಡ್ ಪ್ರೊಡಕ್ಷನ್ ಜಾಸ್ತಿ ಆಗಬೇಕು ಅನ್ನೋ ಉದ್ದೇಶಕ್ಕೆ ಕೆಮಿಕಲ್ ಹುಟ್ಟಾಕ್ತು.
ಹಾ
ನಾನು ಕೆಮಿಕಲ್ ಸಂಪೂರ್ಣವಾಗಿ ಬಿಡೋಕ್ಕಾಗಲ್ಲ ಅಂತ ಹೇಳ್ತಾ ಇಲ್ಲ. ಸೆವೆಂಟಿ ಫೈವ್ ಪರ್ಸೆಂಟ್ ನೀವು ಆರ್ಗಾನಿಕ್ ಮಾಡಿ ಟ್ವೆಂಟಿ ಫೈವ್ ಪರ್ಸೆಂಟ್ ಕೆಮಿಕಲ್ ಮಾಡಿದಾಗ ಏನಾಗುತ್ತೆ ಅಂದರೆ ಅವಾಗೈತಲ್ಲ ನೀವು ಬ್ಯಾಲೆನ್ಸ್ ಮಾಡ್ಬೋದು. ಆರ್ಥಿಕ ಸ್ಥಿತಿ ಚೆನ್ನಾಗಿದ್ದರೆ ಮಾತ್ರ ಮೇಡಮ್ ಇವತ್ತು ಮನುಷ್ಯ ಬದುಕಕ್ಕೆ ಸಾಧ್ಯ.
ಬುಟ್ಟಿಗಟ್ಲೆ ಹಾಕ್ತಾ ಇದ್ದವ್ರು ಈಗ ಗ್ರಾಮ್ ಗಟ್ಲೆ ಹಾಕ್ರಿ ಅಂತ ಹೇಳ್ತೀರಾ.
ಶೋರ್, ಖಂಡಿತ ಮೇಡಮ್.
ರೈತ ಬಾಂಧವರೇ, ಒಂದೇ ಅಡಿಕೆ ತೋಟದಲ್ಲಿ ಎರಡು ವಿಭಿನ್ನ ಅಡಿಕೆ ಗಿಡಗಳ ಇಳುವರಿಯನ್ನ ತೋರಿಸ್ತೀನಿ ಬನ್ನಿ. ಇಲ್ಲಿ ನೋಡಿ ಎಷ್ಟು ಇಳುವರಿ ಇದೆ. ಹಂಗೆ ಬನ್ನಿ, ಇಲ್ಲಿ ನೋಡಿ ಗಿಡ ಒಣಗೋಗ್ತಾ ಇದೆ, ಆಮೇಲೆ ಇಳುವರಿ ಇಲ್ಲೇ ಇಲ್ಲ. ಕಾರಣ ಏನು? ಮೊದಲನೇದಾಗಿ ರೈತ ಬಾಂಧವರೇ, ಗುಡ್ ಮೈಂಡ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ನಾನೀಗಿರೋದು ದಾವಣಗೆರೆ ಜಿಲ್ಲೆಯ ಚನ್ನಗಿರಿ ತಾಲೂಕಿನ ಉಬ್ರಾಣಿ ಎನ್ನುವಂತ ಒಂದು ಗ್ರಾಮ. ಉಬ್ರಾಣಿ ಅಂದಿದ ತಕ್ಷಣ ನಿಮಗೆ ಗೊತ್ತು, ಇಲ್ಲಿ ಕೊಳೆ ರೋಗವೇ ಅತಿ ಹೆಚ್ಚಾಗಿ ತಾಂಡವವಾಡ್ತಾ ಇದೆ. ಕಾರಣ, ಯಾವಾಗ್ಲೂ ಮಳೆ ರಾಯಲ್ಲಿ ದೋ ಅಂತ ಹೋಯ್ತಾ ಇರ್ತಾನೆ. ಒಂದ್ ಮೂರ್ನಾಲ್ಕು ತಿಂಗಳಷ್ಟೇ ಗ್ಯಾಪ್ ಕೊಡ್ತಾನೆ, ಮಿಕ್ಕಿ ಟೈಮ್ನಲ್ಲೆಲ್ಲ ಇಲ್ಲೇ ಆ ಮಳೆ ರಾಯ ಇರುವಂಥದ್ದು. ಸೊ ಈ ಸಂದರ್ಭದಲ್ಲಿ ಇಲ್ಲಿ ಇಲ್ಲಿರುವಂತ ಭಾಗದ ರೈತರಿಗೆ ಕೊಳೆ ರೋಗ ಅತಿ ಹೆಚ್ಚಾಗಿ ಕಾಡುತ್ತೆ. ಬಟ್ ಈ ತೋಟದಲ್ಲಿ ಈಗ ಸದ್ಯಕ್ಕೆ ಕೊಳೆ ರೋಗ ಮುಕ್ತಿನ ಪಡಿತಾ ಇದೆ. ಆದ್ರೆ ಕೆಲವೊಂದು ಗಿಡಗಳಲ್ಲಿ ಇನ್ನೂ ಕೂಡ ಕೊಳೆ ರೋಗ ಇದೆ ಅಂತ ಹೇಳ್ತಿದ್ದಾರೆ. ಅದರ ಜೊತೆಗೆ ಇನ್ನೊಂದು ವಿಶೇಷತೆಯನ್ನ ತೋರಿಸ್ತೀನಿ ನಾನು ನಿಮ್ಗೆ. ನೋಡಿ, ಇಲ್ಲಿ ಬೇರುಗಳೆಲ್ಲ ಹಿಂಗಿಂಗೆ ಎದ್ಕೊಂಡು ನಿಂತಿದೆ. ಸೊ ಏನಕ್ಕೆ, ಯಾವ ರೀಸನ್ಗಾಗಿ ಬೇರುಗಳು ಹಿಂಗೆಲ್ಲ ಎದ್ದಿ ಎದ್ದಿದೆ? ಅದರ ಜೊತೆಗೆ ಇಲ್ಲಂತೂ ಈ ಒಂದು ಗಿಡದಲ್ಲಿ ಬೇರೆ ಕಾಣ್ತಾ ಇಲ್ಲ, ಏನಾಯ್ತು ಪರಿಸ್ಥಿತಿ? ಇನ್ನೊಂದು ಕಡೆಗೆ ಇಲ್ಲಿ ರಾತ್ರಿ ಎಲ್ಲ ದೋ ಅಂತ ಹೇಳಿ ಮಳೆ ಹೊಯ್ದಿರುವಂತದ್ದು. ಈಗ ನಾವು ಬಂದು ಫ್ಲಾಟ್ ವಿಸಿಟಿಗೆ ಅಂತ ಬಂದಾಗ ಈಗ ನೋಡ್ರಿ, ಮಳೆ ಅಂದ್ರೆ ನಿಮಗ್ ಗೊತ್ತು ಅಡಿಕೆ ತೋಟದಲ್ಲಿ ಯಾವ ರೀತಿಯಾಗಿ ನೀರು ಕೆರೆ ಅಂತೆ ನಿಲ್ಲುತ್ತೆ ಅಂತ ಹೇಳಿ. ಬಟ್ ಈ ತೋಟದಲ್ಲಿ ಕೆರೆ ಅಂತೆ ನಿಂತಿಲ್ಲ, ಆದ್ರೆ ನೀರೆಲ್ಲ ಇಂಗುಕೊಂಡು ಹೋಗಿದೆ. ಸೊ ಇಲ್ಲಿ ಯಾವ ರೀತಿಯಾದಂತಹ ವಿಜ್ಞಾನ ನಡೀತಾ ಇದೆ ಅನ್ನೋದನ್ನು ಕೂಡ ನಾವು ನೋಡೋಣ. ಒಂದಂತೂ ಅರ್ಥ ಮಾಡ್ಕೊಳ್ಳಿ, ಬರೀ ಐದು ವರ್ಷದಲ್ಲಿ ಈ ಅಡಿಕೆ ಬೆಳೆ, ಒಂದಂತೂ ಅರ್ಥ ಮಾಡ್ಕೊಳ್ಳಿ, ಈ ತೋಟದ ಆಯಸ್ಸು ಬಂದ್ಬಿಟ್ಟು ಬರೀ ಆರು ವರ್ಷ. ಮೊದಲನೇ ಇಳುವರಿ ಅಂತಂದ್ರೆ ಅದು ಐದನೇ ವರ್ಷಕ್ಕೆ ಸಿಕ್ಕಿತ್ತು. ಐದು ಕ್ವಿಂಟಲ್ ಇಳುವರಿಯನ್ನ ರೈತನ ಕೈಗೆ ಕೊಟ್ಟಿತ್ತು ಈ ಅಡಿಕೆ ತೋಟ. ಈಗ ಅರವತ್ತರಿಂದ ಎಪ್ಪತ್ತು ಕ್ವಿಂಟಲ್ ಇಳುವರಿ ಬರುತ್ತೆ ಅಂತ ಹೇಳಿ ರೈತ ಈಗ ಭವಿಷ್ಯ ನುಡಿತಾ ಇದ್ದಾರೆ. ಸೊ ಹಾಗಾದ್ರೆ ಈ ತೋಟದಲ್ಲಿ ಮೊದಲೆಲ್ಲ ಕೊಳೆ ರೋಗದಿಂದ ತಾಂಡವವಾಡ್ತಾ ಇದ್ದಂತ ತೋಟಕ್ಕೆ ಇವತ್ತು ಮುಕ್ತಿ ಸಿಕ್ಕಿದೆ.
ಆರೋಗ್ಯಕರವಾಗಿದೆ ಅಂತ ಹೇಳಿ ರೈತ ನಿಟ್ಟುಸಿರು ಬಿಡ್ತಾ ಇದ್ದಾರೆ. ಸೊ ಹಾಗಾದ್ರೆ ಈ ತೋಟದ ಹಿಂದೆ ಇರುವಂತಹ ವಿಜ್ಞಾನ ಏನು, ಮತ್ತೆ ಆ ರೈತನಿಗೆ ಇಷ್ಟೊಂದು ಆರೋಗ್ಯಕರವಾಗಿ ಗಿಡಗಳು ಬೆಳಿಬೇಕು ಅಂತಂದ್ರೆ ಮಾಹಿತಿ ಕೊಟ್ಟವರಾದ್ರೂ ಯಾರು? ಬನ್ನಿ ಅದ್ರ ಬಗ್ಗೆ ನಾನು ವಿವರಣೆಯನ್ನ ಕೊಡ್ತಾ ಹೋಗ್ತೀನಿ. ವಿಡಿಯೋನ ಅಂತ್ಯದವರೆಗೂ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಾಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ರೈತ ಬಾಂಧವರೇ, ಮೊದಲನೇದಾಗಿ ಈ ಗಿಡದಲ್ಲಿ ಇಳುವರಿ ಇದೆ, ಆ ಗಿಡದಲ್ಲಿ ಇಳುವರಿ ಇಲ್ಲ. ನೋಡಿ, ತುಂಬಾ ದೂರ ಅಂತ ಏನಿಲ್ಲ, ಬರೀ ಒಂಬತ್ತು ಅಡಿ ಅಂತರದಲ್ಲೇ ಆ ಗಿಡ ಇರುವಂತದ್ದು. ಸೊ ಆ ಗಿಡದಲ್ಲಿ ಇಳುವರಿ ಯಾಕಿಲ್ಲ, ಏನ್ ಸಮಸ್ಯೆ ಇದೆ? ಬನ್ನಿ ಈ ತೋಟಕ್ಕೆ ಸಲಹೆಯನ್ನ ಕೊಟ್ಟಿರುವಂತಹ ಸಲಹೆಗಾರ ಸಿದ್ದಿಕ್ ಅವರಿಂದ ಹೆಚ್ಚಿನ ಮಾಹಿತಿಯನ್ನ ಪಡೆಯೋಣ. ಸರ್ ನಮಸ್ತೆ, ಹೇಗಿದ್ದೀರಾ ಸರ್?
ನಮಸ್ತೆ ಮೇಡಮ್. ಸೂಪರ್ ಆಗಿದ್ದೀವಿ
ಸರ್. ನಮಗೀಗ ಕಾಡ್ತಾ ಇರುವಂತ ಒಂದು ದಟ್ಟವಾದಂತ ಪ್ರಶ್ನೆ ಏನಂತಂದ್ರೆ, ತುಂಬಾ ದೂರ ಏನಿಲ್ಲ, ಆದ್ರೂ ಸಹಿತ ಅಲ್ಲಿ ಇಳುವರಿ ಇದೆ, ಇಲ್ಲಿ ಇಳುವರಿ ಎಲ್ಲ ಒಣಗ್ ಹೋಗ್ತಾ ಇದೆ, ಕಾರಣ ಏನು?
ಎಸ್, ಯಾ ಮೇಡಮ್, ಈ ಪ್ಲಾಂಟ್ಗೂ ಆ ಪ್ಲಾಂಟ್ಗೂ ಇರೋಂಥ distance just for nine feet, but ಅದರಲ್ಲಿ ಹೀಲ್ಡ್ ಇದೆ, ಇದರಲ್ಲಿ ಹೀಲ್ಡ್ ಇಲ್ಲ ಅನ್ನೋದಕ್ಕೆ ನಿಮಗೊಂದು ಪ್ರಾಕ್ಟಿಕಲ್ ಎಕ್ಸ್ಪೀರಿಯನ್ಸ್ ತೋರಿಸ್ಕೊಡ್ತೀನಿ ಮೇಡಮ್.
ಹಾ ಹ್ಮ್ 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 ಸರ್ ಮಾತಾಡ್ತಾ ನಿಮ್ದು ಹಂಗೆ ಇಂಟ್ರೊಡಕ್ಷನ್ ಮಾಡ್ಕೊಟ್ಬಿಡಿ ನಮ್ಮ ರೈತರಿಗೆ, ನೀವು ಯಾರು, ಏನ್ ಕತೆ ಅಂತ.
ಬನ್ನಿ. ಹಾಂ, ನಮಸ್ತೆ ಮೇಡಮ್, ನನ್ನ ಹೆಸರು ಸಿದ್ದಿಕ್ ಅಂತ, ನಾನು ತೋಟಗಾರಿಕೆ ಬೆಳೆಗಳ ಸಲಹೆಗಾರರು. ಹಾಗಾಗಿ ನೀವೀಗ ಏನೋ ಪ್ರಶ್ನೆ ಕೇಳಿದ್ರಿ, ಅಲ್ಲಿ ಬೆಳೆ ಚೆನ್ನಾಗಿದೆ, ಇಲ್ಲಿ ಬೆಳೆ ಚೆನ್ನಾಗಿಲ್ಲ ಅಂತ, ಅದನ್ನು ನಾನು ಪ್ರತ್ಯ ಹೇಳೋದ್ಕಿಂತ ಪ್ರತ್ಯಕ್ಷವಾಗಿ ನಿಮಗೆ ತೋರಿಸ್ತೀನಿ, ಬನ್ನಿ.
ಓಕೆ. ಏನ್ ಸರ್ ಗಿಡ ಕಟ್ ಮಾಡ್ತಿದ್ದೀರಾ?
ಮೇಡಮ್, ಗಿಡ ಕಟ್ ಮಾಡ್ತಾ ಇಲ್ಲ, ರೂಟ್ ಝೋನ್ ಹೇಗಿದೆ ಅನ್ನೋದಕ್ಕೆ ನಿಮಗೊಂದು ಪ್ರಾಕ್ಟಿಕಲಾಗಿ ತೋರಿಸ್ಕೊಡ್ತೀನಿ ಮೇಡಮ್.
ಹಾ ಹಾ
ಈ ಗಿಡನ ನೋಡಿ, ನೆಕ್ಸ್ಟ್ ಆ ಪ್ಲಾಂಟಿಗೂ ತೋರಿಸ್ತೀನಿ.
ಹಾ ಓಕೆ
ಆವಾಗ ನಿಮಗೆ ಆ ಈ ಪ್ಲಾಂಟ್ಗೂ ಆ ಪ್ಲಾಂಟ್ಗೂ ಇರೋ ಅಂಥ ಡಿಫ್ರೆನ್ಸ್ ಏನು ಅಂತ ನಿಮಗೆ ಗೊತ್ತಾಗುತ್ತೆ.
ಓಕೆ
the reason ಇಲ್ಲಿ ನಾನು ಏನೇರ ತಿಳ ತಿಳ್ಸೋಕೆ ಇಷ್ಟಪಡ್ತಾ ಇದ್ದೀನಿ ಅಂದರೆ, ರೂಟ್ ಝೋನ್ ಹೇಗಿದೆ, ಪ್ರತಿಯೊಂದು ಪ್ಲಾಂಟಿಗೂ ಕೂಡ root zone is most important.
ಹಾ ಹ್ಮ್ ಹ್ಮ್ ಹ್ಮ್
ಅಂದರೆ ಬೇರುಗಳ ಅಭಿವೃದ್ಧಿ ಮೋಸ್ಟ್ ಇಂಪಾರ್ಟೆಂಟು.
ಹ್ಮ್
ಬೇರುಗಳ ಅಭಿವೃದ್ಧಿ ಚೆನ್ನಾಗಿದ್ದರೆ ಮಾತ್ರ ಬೆಳೆ ಚೆನ್ನಾಗಿರೋಕ್ಕೆ ಸಾಧ್ಯ ಇರುತ್ತೆ.
ಹ್ಮ್ ಓಕೆ
ಹಾಗಾಗಿ ಈ ಪ್ಲಾಂಟಲ್ಲಿ ರೂಟ್ ಈ ಲೆಕ್ಕಕ್ಕಿದೆ, ಆ ತೋಟದಲ್ಲಿ ಆ ಗಿಡದಲ್ಲಿ ಏನಿದೆ ಅಂತ ತೋರಿಸ್ಕೊಡ್ತೀನಿ ಬನ್ನಿ
ಓಕೆ ಓಕೆ
ಮೇಡಮ್. ಆ ರೂಟು ಮತ್ತು ಈ ರೂಟು ನೋಡ್ರಿ, ಅಲ್ಲಿ ರೂಟ್ ಝೋನಲ್ಲಿ ಏನಾಗಿದೆ, ತಂತು ಬೇರುಗಳ ಅಭಿವೃದ್ಧಿನೇ ಇಲ್ಲ.
ಹಾ
First of all
ಬನ್ನಿ ಸರ್, ಬನ್ನಿ ಸರ್, ಬನ್ನಿ ಸರ್. ಇಲ್ಲಿ ಇದು ಮಜಬೂತಾಗಿ ಇಳುವರಿ ಬಂದಿರುವಂತಹ ಗಿಡದ ಬೇರುಗಳು. ಇದು ಇವತ್ತೇನು ನೀವು ಇಳುವರಿ ನೋಡ್ತಾ ಇಲ್ಲಲ್ಲ, ಆ ಗಿಡದ ಬೇರುಗಳು. ಸರ್ ಡಿಫ್ರೆನ್ಸ್ ಹೇಳಿ, ಯಾಕೆ ಹಿಂಗೆ?
the reason ಏನು ಅಂದರೆ, ವೈಟ್ ರೂಟ್ಸ್ ಇತ್ತು ಅಂದರೆ ನೀವು ಏನೇ ಇಲ್ಲಿ ಆಹಾರ ಕೊಟ್ಟರೆ, ಆಹಾರ ಅಂತ ಅಂದಾಗ ಎನಿ ಫರ್ಟಿಲೈಸರ್ಸ್ ಆಗಿರ್ಬೋದು, ಇನ್ಕ್ಲೂಡಿಂಗ್ ಲಿಕ್ವಿಡ್ ಆಗಿರ್ಬೋದು, ಇನ್ಕ್ಲೂಡಿಂಗ್ ಯಾವುದೇ ಒಂದು ಪದಾರ್ಥನ, ಇನ್ಕ್ಲೂಡಿಂಗ್ ಮತ್ತೆ ನೀವು ಇಲ್ಲಿ ಕೊಡ್ತಾರಂಥ ತ್ಯಾಜ್ಯ ಆಗಿರ್ಬೋದು, ಅದನ್ನು ತಿನ್ನಬೇಕು ಅಂದರೆ, ಅಂದರೆ ಆಹಾರವಾಗಿ ಊಟ ಮಾಡಬೇಕು ಅಂದರೆ ಕಂಪಲ್ಸರಿಯಾಗಿ ಇಲ್ಲೈತಲ್ಲ ಬಿಳಿ ಬೇರುಗಳ ಅಭಿವೃದ್ಧಿ ಪಾರ್ಟ್ is most important.
ಹಾ ಹ್ಮ್ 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 ಹ್ಮ್
ಎಲ್ಲಿ ಬಿಳಿ ಬೇರುಗಳ ಅಭಿವೃದ್ಧಿ ಇರಲ್ವೋ ಅಲ್ಲೇನಾಗುತ್ತೆ ಅಂದರೆ ಬೆಳೆ ಕುಂಠಿತವಾಗ್ತಾ ಹೋಗುತ್ತೆ, ಗಿಡ ವೀಕ್ ಆಗ್ತಾ ಹೋಗುತ್ತೆ.
ಆ ಉದ್ದೇಶಕ್ಕೋಸ್ಕರ ಏನಾಗುತ್ತೆ ಅಂದರೆ ಈ ಗಿಡ ವೀಕ್ ಇದೆ, ಈ ಗಿಡ ಹೆಲ್ದಿ ಆಗಿದೆ. ಇನ್ಕ್ಲೂಡ್ ಇವತ್ತು ಹಿಳ್ ನೋಡ್ತಾ ಇದ್ದೀರಾ.
ಓಕೆ, ಏನಕ್ಕೆ ವೀಕ್ ಆಯ್ತು? ಯಾಕೆ ಈ ಈ ತರದ ಬೇರುಗಳು ಇಲ್ಲಿ ಬರಲಿಲ್ಲ? ಕಾರಣ ಏನು?
ಕಾರಣ ಏನು ಅಂದರೆ ಇಲ್ಲೇನಾಗ್ತಾ ಇದೆ ಅಂದರೆ ಇವ್ರು ಕೊಡ್ತಾರಂಥ ಫರ್ಟಿಲೈಸರ್ಸ್ ಏನಾಗ್ತಾ ಇದೆ ಅಂದರೆ ಅತಿ ಹೆಚ್ಚಾಗಿ ಅಲ್ಲಿ ಕೊಡ್ತಾರಂಥ ಫರ್ಟಿಲೈಸರ್ ಇದೇ ಆಗಿರ್ಬೋದು, ಇಲ್ಲಿ ಕೊಡ್ತಾ ಇರೋದು ಸೇಮ್ ಆಗಿದೆ. ಬಟ್ ಇಲ್ಲೇನಾಗುತ್ತೆ ಅಂದರೆ ಬಿಳಿ ಬೇರುಗಳ ಅಭಿವೃದ್ಧಿ ಜಾಸ್ತಿ ಆಗಬೇಕಂದ್ರೆ ಸೂಕ್ಷ್ಮಾಣುಜೀವಿಗಳ ಅಭಿವೃದ್ಧಿ ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಆಗಿರುತ್ತೆ. ಅವಾಗ ಸೂರ್ಯಕಿರಣ, ಗಾಳಿ, ಬೆಳಕು ತುಂಬ ಚೆನ್ನಾಗಿ ಇದ್ದಾಗ ಮಾತ್ರ ಸೂಕ್ಷ್ಮಾಣುಜೀವಿಗಳ ಅಭಿವೃದ್ಧಿ ಜಾಸ್ತಿ ಆದರೆ ತಾನಾಗೆ ಏನಾಗುತ್ತೆ ಅಂದರೆ ಆ ಬೇ ಬೇ ಬಿಳಿ ಬೇರುಗಳ ಅಭಿವೃದ್ಧಿ ಕೂಡ ಯಥೇಚ್ಛವಾಗಿ ಆಗ್ತಾ ಹೋಗುತ್ತೆ.
ಸರ್ ಇಲ್ಲಿ ನೋಡಿ ಸರ್, ಇದು ಬೇರುಗಳ ನಾಶ ಆಗಿದೆ, ಇನ್ನೇನು ಈ ಗಿಡ ಬುಡ ಸಮೇತ ನೆಲಸಮ ಆಗ್ಬಿಡುತ್ತೆ ಅನ್ನೋ ರೀತಿಯಾಗಿ ಕಾಣ್ತಾ ಇದೆ. ಯಾಕೆ?
ಖಂಡಿತ ಖಂಡಿತ. ಈಗ ನಾನು ಅದಕ್ಕೆ ಹೇಳ್ತಾ ಇರೋದು, ಎಲ್ಲಿ ನಮ್ಮ ಭೂಮಿಯಲ್ಲಿ ಸೂಕ್ಷ್ಮಾಣು ಜೀವಿಗಳ ಅಭಿವೃದ್ಧಿ ಕಡಿಮೆ ಇರುತ್ತೋ, ಬಯಾಲಜಿಕಲ್ ಪ್ರಾಪರ್ಟೀಸ್ ಎಲ್ಲಿ ಕಡಿಮೆ ಇರುತ್ತೋ ಅವಾಗ ಏನಾಗುತ್ತೆ ಅಂದರೆ ರೂಟ್ ಝೋನ್ ರೂಟ್ ಏನಾಗುತ್ತೆ ಅಂದರೆ ನಾನು ಎಲ್ಲಿ ಬಿದ್ದುಬಿಡ್ತೀನೋ ಅನ್ನೋ ಒಂದು ಭಯಕ್ಕೆ ಏನಾಗುತ್ತೆ ಅಂದರೆ ಬೇರು ತಾನಾಗಿ ಮೇಲ್ ಬಿಡ್ತಾ ಹೋಗುತ್ತೆ.
ಹ್ಮ್ ಹ್ಮ್ ಹಾ
ಅದೇ ಸೂಕ್ಷ್ಮಾಣುಜೀವಿಗಳ ಅಭಿವೃದ್ಧಿ ಜಾಸ್ತಿ ಇತ್ತು ಅಂದರೆ ಭೂಮಿ ಏನಾಗುತ್ತೆ, ಮೃದು ಆಗುತ್ತೆ.
ಹಾ
ಸೂರ್ಯಕಿರಣ, ಗಾಳಿ, ಬೆಳಕು ತುಂಬ ಚೆನ್ನಾಗಿ ಬಿದ್ದಾಗ ಏನಾಗುತ್ತೆ, ಆವಾಗ ಬೇರುಗಳು ಸರಾಗವಾಗಿ ಭೂಮಿ ಒಳಗೋಗುತ್ತೆ.
ಹಾ
ಆವಾಗ ನಾವು ಕೊಡ್ತಾರಂಥ ಆಹಾರ ಕೂಡ ಸಂಪೂರ್ಣವಾಗಿ ತಿನ್ನುತ್ತೆ. ತದನಂತರ ಒಳ್ಳೆ ಇಳುವರಿ ಕೂಡ ಎಕ್ಸ್ಪೆಕ್ಟೇಷನ್ ಆಗುತ್ತೆ.
ಹಾ
ಆಮೇಲೆ ಏನೇ ಡಿಸೀಸ್ ಆರ್ ಡಿಫಿಷಿಯನ್ಸಿ ಇದ್ರೂ ಕೂಡ ಅವಾಯ್ಡ್ ಆಗ್ತಾ ಹೋಗುತ್ತೆ.
ಹ್ಮ್
ಇಲ್ಲಿ ಬೇರುಗಳ ಅಭಿವೃದ್ಧಿನೇ ಚೆನ್ನಾಗಿಲ್ಲ ಅಂದ ಮೇಲೆ ಅವಾಗ ಏನಾಗುತ್ತೆ, ಬೇ ಗಿಡದ ವೀಕ್ನೆಸ್ಸು ಕೂಡ ಹಾಗೆ ಬೆಳೀತಾ ಹೋಗುತ್ತೆ.
ಹ್ಮ್ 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 ಹ್ಮ್
ಇನ್ಕ್ಲೂಡ್ ಐತಲ್ಲ, ಮತ್ತು ನಿಮಗೆ ರೋಗಕ್ಕೆ ತುತ್ತಾಗ್ತಾ ಹೋಗುತ್ತೆ, ಹೀಲ್ಡು ಕೂಡ ಕ್ಷೀಣಿಸ್ತಾ ಹೋಗುತ್ತೆ.
ಓಕೆ, ಅಂದ್ರೆ ಕೆಳಗಡೆ ಇಳಿಯದಂತ ಬೇರುಗಳು ಈ ರೀತಿಯಾಗಿ ಮೇಲ್ಗಡೆ ಹಬ್ಬುತ್ತಾ ಒಂದು ದಿನ ಉರುಳುವ ಸಾಧ್ಯತೆನೂ ಇರುತ್ತೆ.
ಖಂಡಿತವಾಗಿದೆ.
ಹ್ಮ್ ರೈತರು ಎಚ್ಚರಿಕೆಯಿಂದ ಇರಬೇಕು.
ಖಂಡಿತ ಖಂಡಿತವಾಗಿದೆ.
ಓಕೆ ಸರ್, ಓಕೆ. ಇನ್ನೊಂದು ಸರ್, ಈ ತೋಟದಲ್ಲಿ ನಾನು ನೋಡಿರೋ ಹಾಗೆ ನಿನ್ನೇನೋ ರಾತ್ರಿ ತುಂಬಾ ಮಳೆ ಆಯ್ತಂತೆ.
ಖಂಡಿತ.
ಆದ್ರೆ ತೋಟದಲ್ಲಿ ಆ ರೀತಿಯಾಗಿ ನಮಗೆ ಕೆರೆಯಂತೆ ಕಾಣುವಂಥದ್ದು ಯಾವುದೇ ದೃಶ್ಯ ಇಲ್ಲ, ಹಿಂಗೋಗ್ಬಿಟ್ಟಿದೆ ನೀರು. ಕಾರಣ ಏನು ಸರ್?
ಇಲ್ಲಿ ಏನಾಗ್ತಾ ಇದೆ ಅಂದರೆ ಮೇಡಮ್, ಇವರು ಆಲ್ಮೋಸ್ಟ್ ಇವರಿಗೆ ಮೂರು ವರ್ಷದಿಂದನೂ ನಾನು ಗೈಡ್ ಮಾಡ್ತಾ ಇದ್ದೀನಿ.
ಹ್ಮ್
ಇಲ್ಲೇನಾಗ್ತಾ ಇದೆ ಅಂದರೆ ಇದು ಇಳಿಜಾರು ಪ್ರದೇಶದಲ್ಲೂ ಕೂಡ ಇದೆ.
ಹ್ಮ್
ಆಮೇಲೆ ಇಲ್ಲೇನಾಗ್ತಾ ಇದೆ ಅಂದರೆ ಕೆಮಿಕಲ್ ಫರ್ಟಿಲೈಸರ್, ಆಮೇಲೆ ಬಯಾಲಜಿಕಲ್ ಪ್ರಾಪರ್ಟೀಸ್ ಇನ್ಕ್ಲೂಡಿಂಗ್ ಏನಾಗ್ತಾ ಇದೆ ಅಂದರೆ ಮತ್ತೆ ಈ ಥರ ಫರ್ಟಿಲೈಸರ್ಸ್ ಅಂದರೆ ಬ ಬಯೋ ಫರ್ಟಿಲೈಸರ್ಸ್ ಅಂದರೆ ಸಾವಯವ ಗೊಬ್ಬರ ಕೂಡ ಇಲ್ಲಿ ನಾವು ಪ್ರಾಕ್ಟೀಸ್ ಮಾಡಿಸ್ತಾ ಇದೀವಿ.
ಹ್ಮ್ ಓಕೆ.
ಹಾಗಾಗಿ ಏನಾಗ್ತಾ ಇದೆ ಅಂದರೆ ಬೇರೆ ತೋಟಕ್ಕೂ ಈ ತೋಟಕ್ಕೂ ಕಂಪ್ಯಾರಿಸಮ್ ಮಾಡಿದರೆ ಹಿಲ್ಡು ಚೆನ್ನಾಗಿದೆ.
ಹಾ
ಇದು ಯಾವುದೋ ಒಂದು ಈ ಥರ ವೀಕ್ ಇರೋಂಥ ಪ್ಲಾಂಟು ನೂರಲ್ಲಿ ಅಂದರೆ ತೋಟದಿಂದ ಕಾಮನಾಗಿ ಇದ್ದೇ ಇರುತ್ತೆ.
ಹಾ ಹಾ
ಒಂದು ತೋಟ ಅಂದಾಗ ಎಲ್ಲಾದರೂ ಒಂದು ಪ್ಲಾಂಟ್ ವೀಕ್ ಇದ್ದೇ ಇರುತ್ತೆ.
ಹಾ
ಬಟ್ ಈ ಪ್ಲಾಂಟ್ ಕಾರಣ ಇಲ್ಲಿ ನಿಮಗೆ ಪ್ರತ್ಯಕ್ಷವಾಗಿ ತೋರಿಸ್ಕೊಟ್ಟಿದ್ದೀನಿ.
ಹಾ
ಬಟ್ ಬೇರೆ ಕ್ರಾಪನ್ನು ನೀವು ಕಂಪ್ಯಾರಿಸಮ್ ಮಾಡಿರಿ, is beautiful.
ಐದಾರು ವರ್ಷ ರೈತ ಕಷ್ಟಪಟ್ಟು ಈ ಗಿಡನ ಬೆಳೆಸಿರ್ತಾನೆ.
ಹೌದು
ಸೊ ಇವತ್ತು ಇವೆಲ್ಲ ಬೇರುಗಳ ಮೇಲೆ ಬಂದು ಗಿಡ ಒಂದ್ ಒಂದು ದಿನ ಬಿದ್ದು ಹೋಗ್ಬಿಡುತ್ತೆ ಅಂತಂದ್ರೆ ರೈತನಿಗೆ ತುಂಬಾ ಕಷ್ಟ ಆಗುತ್ತೆ.
ಹೌದು,
ಸೊ ಇದಕ್ಕೆ ಪರಿಹಾರ ಏನು ಸರ್? ಈ ಒಂದು ಗಿಡ ಮತ್ತೆ ಆರೋಗ್ಯ ಆಗ್ಬೇಕಂದ್ರೆ ಏನ್ ಮಾಡ್ಬೇಕು ರೈತ?
ಖಂಡಿತವಾಗಿ ಮೇಡಮ್, ಈ ಗಿಡ ಐತಲ್ಲ ತುಂಬ ಆರೋಗ್ಯವಾಗಿರುತ್ತೆ.
ಹ್ಮ್
ಅದಕ್ಕೆ ಮಾಡಬೇಕಾಗಿರೋದು ಕೆಲಸ ಇಷ್ಟೇ, ಇಲ್ಲಿ ಸೂಕ್ಷ್ಮಾಣುಜೀವಿಗಳ ಅಭಿವೃದ್ಧಿ ಜಾಸ್ತಿ ಮಾಡಬೇಕು.
ಹಾ
ಇನ್ಕ್ಲೂಡಿಂಗ್ ಏನಾಗುತ್ತೆ, ತ್ಯಾಜ್ಯಗಳ ಮೇಂಟೈನ್ ಜಾಸ್ತಿ ಮಾಡ್ಬೇಕು. ಅಂದರೆ ತ್ಯಾಜ್ಯಗಳ ನಿರ್ವಹಣೆ ಇದೆಯಲ್ಲ, ಮೋಸ್ಟ್ ಇಂಪಾರ್ಟೆಂಟ್ ಆಗುತ್ತೆ.
ಹ್ಮ್
ಯಾವ ಎಲ್ಲಿ ತ್ಯಾಜ್ಯ ನಿರ್ವಹಣೆ ಜಾಸ್ತಿ ಆಗಿರುತ್ತೋ ಅವಾಗ ಏನಾಗುತ್ತೆ ಅಂದರೆ ಸೂಕ್ಷ್ಮಾಣುಜೀವಿಗಳ ಅಭಿವೃದ್ಧಿ ಜಾಸ್ತಿ ಆಗುತ್ತೆ.
ಹಾ
ಸೂಕ್ಷ್ಮಾಣುಜೀವಿ ಅಭಿವೃದ್ಧಿ ಅಭಿವೃದ್ಧಿ ಆಗಬೇಕು ಅಂದರೆ ಮೋಸ್ಟ್ ಇಂಪಾರ್ಟೆಂಟ್ ಅದಕ್ಕೆ ಆಹಾರ ಬೇಕು ಮೇಡಮ್.
ಹೌದು.
ಆಹಾರನೇ ಆ ತ್ಯಾಜ್ಯವಾಗಿರುತ್ತೆ.
ಹ್ಮ್
ಹಾಗಾಗಿ ಇಲ್ಲಿ ತ್ಯಾಜ್ಯಗಳ ನಿರ್ವಹಣೆ ಜಾಸ್ತಿ ಆಯಿತು ಅಂದರೆ ತಾನಾಗೆ ಗಿಡ ಐತಲ್ಲ ಉತ್ತಮವಾಗಿ ಬರುತ್ತೆ ಮೇಡಮ್.
ಓಕೆ. ಈಗ ಒಂದೇ ತಾಯಿ ಹೊಟ್ಟೆಯಲ್ಲಿ ಹುಟ್ಟಿರುವಂತಹ ಮಕ್ಕಳು ಎಲ್ಲರೂ ಕೂಡ ಒಂದೇ ರೀತಿಯಾಗಿರೋದಿಲ್ಲ. ಒಬ್ರು ಒಂಥರ, ಇನ್ನೊಬ್ರು ಇನ್ನೊಂಥರ ಈ ಆ ರೀತಿಯಾಗಿರ್ತಾರೆ. ಸೊ ಈಗ ನಾವು ಆ ಈ ತೋಟನ್ನು ಕೂಡ ಅದೇ ರೀತಿಯಾಗಿ ಹೋಲ್ಸೋಣ. ಸೊ ರೈತರು ಈಗ ಎಲ್ಲವನ್ನು ಕೂಡ ಸ್ವಲ್ಪ ಎಚ್ಚರಿಕೆಯಿಂದ ನೋಡ್ಕೊಂಡ್ರೆ ಈ ಒಂದು ಗಿಡಗಳು ಚೆನ್ನಾಗಿ ಬೆಳೆಯುತ್ತೆ. ಈ ಕಾಡೋ ಪ್ರಶ್ನೆ ಏನು ಅಂತಂತಂದ್ರೆ ಸರ್, ಐದು ವರ್ಷಕ್ಕೇನೆ ಐದು ಕ್ವಿಂಟಲ್ ಇಳುವರಿಯನ್ನ ರೈತನಿಗೆ ಕೊಟ್ಟಿತ್ತಂತೆ.
ಹಾಂ
ಸೊ ಇದು ಸಾಧ್ಯನಾ ಸರ್? ಇದು ಈಗ ರೈತ ಸುಮ್ಮನೆ ಹೇಳ್ತಿದ್ದಾನೆ ಹಿಂಗೆ?
ಇಲ್ಲ ಮೇಡಮ್, ಸತ್ಯತೆ ಅದು. ನಾನು ಬಂದಾಗ ಈ ತೋಟ ನೋಡಿದಾಗ ಕೂಡ ಇಲ್ಲಿ ಅತಿ ಹೆಚ್ಚು ಮಳೆ ಆಗಿರೋ ಪ್ರದೇಶ ಇರೋದ್ರಿಂದ ಹಾಗಾಗಿ ಇಲ್ಲಿ ರೋಗಗಳ ಬಾಧೆ ತುಂಬ ಆಗಿತ್ತು.
ಓಕೆ.
ಆ ರೋಗಗಳ ಬಾಧೆ ಸಂಪೂರ್ಣವಾಗಿ ಇಲ್ಲಿ ನಿರ್ವಹಣೆ ಆಗಿ ಮೇಲೆ ಇವತ್ತು ಐತಲ್ಲ, ಇದು ಆರನೇ ವರ್ಷದ ತೋಟ.
ಹ್ಮ್ ಹ್ಮ್
ಆರನೇ ವರ್ಷದ ತೋಟದಲ್ಲಿ ನೀವು ರೈತರ ಹತ್ರ ಏನು ಎಕ್ಸ್ಪೆಕ್ಟೇಷನ್ ಇಳುವರಿ ಇದೆ ಅವ್ರ ಹತ್ರನೇ ಕೇಳಿ, ನಾವು ಹೇಳೋದ್ಕಿಂತ last before five five years ಅಂದರೆ ಐದನೇ ವರ್ಷದ ತೋಟದಲ್ಲಿ ಇದು ಐದು ಕ್ವಿಂಟಲ್ ಅಡಿಕೆ ಕೊಯ್ದಾರಂತ.
ಹಾ
ಯಾಕೆ ಅಂದರೆ ಪ್ರತಿಯೊಬ್ಬರು ರೈತರದ್ದು ಕೂಡ ನಾವು ಡಾಕ್ಯುಮೆಂಟ್ ಮಾಡ್ತೀವಿ ಮೇಡಮ್.
ಹಾ
ಯಾರು ರೈತರು ಏನೇನು ಮಾಡ್ತಾ ಇದ್ದಾರೆ, ನಮ್ಮ ಪ್ರಾಕ್ಟೀಸ್ ಎಲ್ಲ ಹೇಗಿದೆ, ಅವರಿಗೆ ಈ ಥರ ನಾವು ಕೊಡ್ತಾರಂಥ ಸಲಹೆ ಕರೆಕ್ಟಾಗಿದೆಯಾ ಅಥವಾ ಇಲ್ವಾ ಅಂತ ಅಂದಾಗ ಹೋದ ವರ್ಷ ತೊಗೊಂಡ್ರಂಥ ಇಳುವರಿ ಐದು ಕ್ವಿಂಟಲ್ಲು, ಈ ವರ್ಷ ಎಷ್ಟು ತೊಗೊಂಡಿದ್ದಾರೆ ಅಂತ ಆ ರೈತರಿಂದ ನೀವೇ ತಿಳ್ಕೊಳ್ಳಿ.
ಹಾ ಹಾ ಓಕೆ ಸರ್, ಈ ಭಾಗ ಅತಿ ಹೆಚ್ಚಾಗಿ ಮಳೆಯಿಂದಾನೇ ಕೂಡಿರುತ್ತೆ ಅಂತ ರೈತರು ಹೇಳ್ತಾ ಇದ್ದಾರೆ.
ಹೌದು
ಸೊ ಈಗ ಈ ರೈತರದ್ದು ಈ ತರ ತೋಟ ಚೆನ್ನಾಗಿದೆ. ಈಗ ಉಳಿದವರ ತೋಟ ಹೆಂಗಂತಂದ್ರೆ ಕೊಳೆ ರೋಗನೇ ಇರುತ್ತೆ. ಸೊ ಅವ್ರಿಗೆ ಏನ್ ನೀವು ಸಲಹೆ ಕೊಡಕ್ ಇಷ್ಟಪಡ್ತೀರಾ? ಈ ಕೆಮಿಕಲ್ ಗೊಬ್ಬರನೇ ಹಾಕೊಂಡು ಅದಕ್ಕೆ ಇವತ್ತು ರೈತರು ಈ ಕೆಮಿಕಲ್ ಗೊಬ್ಬರ ಹಾಕಿದ್ರೇನೆ ಬೆಳೆ ಉಳಿಯುತ್ತೆ ಅನ್ನೋ ಒಂದು ಕಾನ್ಸೆಪ್ಟ್ ಅಲ್ಲಿ ಇದ್ದಾರೆ.
ಮೇಡಮ್, ನಾವು ಮೇಡಮ್ ಇಲ್ಲಿ ಕೆಮಿಕಲ್ ಫರ್ಟಿಲೈಸರು ಮೋಸ್ಟ್ ಇಂಪಾರ್ಟೆಂಟ್ ಇದೆ, ಇಲ್ಲ ಅಂತ ಹೇಳ್ತಾ ಇಲ್ಲ.
ಹ್ಮ್
ನಾನೇನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ ಪ್ರತಿಯೊಬ್ಬರು ರೈತರಿಗೂ ಕೆಮಿಕಲ್ ಐತಲ್ಲ ನೀವು ಬಳಸಿ, ಬಳಸಬೇಡ್ರಿ ಅಂತ ಹೇಳಲ್ಲ. ಒಂದು twenty to twenty five percent chemical ಫರ್ಟಿಲೈಸರ್ಸಿಗೆ ಹೋಗ್ರಿ, ಸೆವೆಂಟಿ ಫೈವ್ ಪರ್ಸೆಂಟ್ ಸಾವಯವ ಗೊಬ್ಬರಕ್ಕೆ ಹೋಗ್ರಿ.
ಹಾ
ಸಾವಯವ ಗೊಬ್ಬರ ಅಂತ ಬಂದಾಗ ಎರೆಹುಳ ಗೊಬ್ಬರ ಆಗಿರ್ಬೋದು, ನೀವು ಇಲ್ಲಿ ಹಸಿರೆಲೆ ಗೊಬ್ಬರ ಆಗಿರ್ಬೋದು, ನೀವು ಕೊಟ್ಟಿಗೆ ಗೊಬ್ಬರ ಆಗಿರ್ಬೋದು, ಕುರಿ ಗೊಬ್ಬರ ಆಗಿರ್ಬೋದು, ನಿಮಗೆ ಏನಲ್ಲಿ ಅವೈಲೇಬಲ್ ಇದೆಯೋ, ಏನಲ್ಲಿ ದೊರಕುತ್ತೋ ಅದಕ್ಕೆ ತಕ್ಕಂತೆ ನೀವು ಎಕ್ಸ್ಪೀರಿಯನ್ಸ್ ಮಾಡ್ತಾ ಹೋದರೆ ಖಂಡಿತವಾಗಿ ನಿಮ್ಮ ತೋಟ ರೋಗದಿಂದ ಮುಕ್ತಿನೂ ಆಗುತ್ತೆ, ಒಳ್ಳೆ ಬೆಳೆ ಕೂಡ ತಗೊಳಕ್ಕೆ ಸಾಧ್ಯ ಇದೆ.
ಸರ್, ಈಗ ನೀವು ಹೆಂಗೆ ಹೇಳ್ತಾ ಇದ್ದೀರಾ ಅಂತಂದ್ರೆ ಒಂದು ತಟ್ಟೆಯಲ್ಲಿ ಊಟ ತಗೊಳ್ಳಿ, ಒಂದ್ ಸ್ವಲ್ಪ ವಿಷ ಇಟ್ಕೊಳ್ಳಿ, ಎರಡನ್ನೂ ಊಟ ಮಾಡಿದ್ರೆ ನೀವು ಆರೋಗ್ಯವಾಗಿರ್ತೀರಿ ಅಂತ ಹೇಳ್ದಂಗೆ ಅನಿಸ್ತಾ ಇದೆ ನಮ್ಮ ರೈತ ಬಾಂಧವರಿಗೆ.
ಹಾಂ ಹಾಂ ಹಾಂ
ಅಂತಂದ್ರೆ ಸಾವಯವ ಮಾಡಿದ್ರೆ ಕಂಪ್ಲೀಟ್ ಆಗಿ ಆರ್ಗ್ಯಾನಿಕ್ ಮಾಡಿ, ಯಾ ಇಲ್ಲ ಅಂತಂದ್ರೆ ಕೆಮಿಕಲ್ ಮಾಡ್ತಿದ್ರೆ ಕೆಮಿಕಲ್ಲೇ ಮಾಡ್ಕೊಂಡು ಹೋಗಿ ಅನ್ನೋ ರೀತಿಯಾಗಿ ನಮ್ಮ ರೈತರು ಇವಾಗ ತಿಳ್ಕೊಂಡಿದ್ದಾರೆ. ಸೊ ಈಗ ನೀವು ಇದನ್ನು ಮಾಡಿ ಇದನ್ನು ಮಾಡಿ ಅಂತಂದ್ರೆ ಇದರಲ್ಲಿ ಎರೆಹುಳ ಇರುತ್ತೆ, ಈಗ ಅದಕ್ಕೆ ಹೋಗಿ ಕೆಮಿಕಲ್ ಹಾಕಿದಾಗ ಸತ್ತೋಗ್ಬಿಡಂಗಿಲ್ವಾ?
ಖಂಡಿತವಾಗಿ ಮೇಡಮ್, ನೀವು ಹೇಳಿದ್ರ ಪ್ರಕಾರ ಈ ಕಡೆ ಎರೆಹುಳ ಸಾಹಿತ್ಯ ಅನ್ನೋ ಕಾನ್ಸೆಪ್ಟಲ್ಲಿ ತಪ್ಪೇನಿಲ್ಲ, ಅದು ಸತ್ಯನೇಯ.
ಹ್ಮ್ ಹ್ಮ್
ಬಟ್ ಏನಾಗುತ್ತೆ ಅಂದರೆ ಈಗ ಎರಡು ಸಾವಿರದ ಒಂಬೈನೂರ ಐವತ್ತರಲ್ಲಿ ಹಸಿರು ಕ್ರಾಂತಿ ಅಂತ ಬಂದಾಗ ಇಲ್ಲೇನಾಯಿತು ಅಂದರೆ ಫುಡ್ ಪ್ರೊಡಕ್ಷನ್ ತುಂಬ ಕಡಿಮೆ ಆಗ್ತಾ ಹೋಯಿತು.
ಹ್ಮ್. ಹಾ.
ಆ ಉದ್ದೇಶಕ್ಕೆ ಏನು ಮಾಡ್ತು ಸರ್ಕಾರ ಅಂದರೆ ಇಲ್ಲಿ ಫುಡ್ ಪ್ರೊಡಕ್ಷನ್ ಜಾಸ್ತಿ ಆಗಬೇಕು ಅನ್ನೋ ಉದ್ದೇಶಕ್ಕೆ ಕೆಮಿಕಲ್ ಹುಟ್ಟಾಕ್ತು.
ಹಾ.
ಕೆಮಿಕಲ್ ಹುಟ್ಟಾಕ್ತು ಅಂದಾಗ ಅವ್ರಿಗೆ ಗೊತ್ತಿತ್ತು ಇದು ಮುಂದೆ ನಮ್ಮ ಭೂಮಿಗೆ ತುಂಬ ತೊಂದರೆ ಆಗುತ್ತೆ, ಇನ್ ಫ್ಯೂಚರ್ ನಮಗೆ ಪ್ರಾಬ್ಲಮ್ ಆಗುತ್ತೆ ಅಂತ. ಬಟ್ ಅಲ್ಲಿರೋಂಥ ಸಮಸ್ಯೆ ಬಗೆಹರಿಸ್ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಸಾವಿರದ ಒಂಬೈನೂರ ಐವತ್ತರಲ್ಲಿ ಇಲ್ಲಿ ಹಸಿರು ಕ್ರಾಂತಿ ಅಂತ ಆದಾಗ ಕೆಮಿಕಲ್ ಫರ್ಟಿಲೈಸರ್ಸ್ ಅನ್ನು ರಿಸರ್ಚ್ ಮಾಡಿದರು. ತದನಂತರ ಈ ಥರ ಅಪ್ಲಿಕೇಶನ್ ಸ್ಟಾರ್ಟ್ ಮಾಡ್ತಾ ಹೋದರು. ಮೊದಲಿಗೂ ಈಗಕ್ಕೂ ಏನಾಗ್ತಾ ಹೋಯ್ತು ಅಂದರೆ ಸಾವಿರದ ಒಂಬೈನೂರ ಐವತ್ತರ ನಂತರ ಸಾವಯವದಲ್ಲಿ ಇದ್ದಂಥವ್ರು ಕೆಮಿಕಲಿಗೆ ಡೈವರ್ಟ್ ಆಗ್ತಾ ಹೋದ್ರು, ಒಂದ್ ಹಂತವಾಗಿ ಬರ್ತಾ ಹೋದ್ರು.
ಹ್ಮ್.
ಅವಾಗ ಪ್ರೊಡಕ್ಷನ್ ಏನಾಯಿತು ಅಂದರೆ ಜಾಸ್ತಿ ಆಗ್ತಾ ಹೋಯ್ತು. ಪ್ರೊಡಕ್ಷನ್ ಜಾಸ್ತಿ ಆದಂಗೆ ಇಲ್ಲಿ ಇರೋ ಅಂಥ ಜನಸಂಖ್ಯೆಗೆ ಫುಡ್ ಎಲ್ಲರಿಗೂ ಸಫಿಸೆಂಟ್ ಆಗ್ತಾ ಹೋಯ್ತು.
ಹಾ.
ಬಟ್ ಈಗೇನಾಗ್ತಾ ಇದೆ ಅಂದರೆ ನೀವು ಇಲ್ಲಿ ಅತಿ ಹೆಚ್ಚು ಕೆಮಿಕಲ್ ಫರ್ಟಿಲೈಸರ್ಸನ್ನು ನೀವು ಅಪ್ಲಿಕೇಶನ್ ಜಾಸ್ತಿ ಮಾಡ್ತಾ ಮಾಡ್ತಾ ಸಾಯಿಲನ್ನು ಏನಾಗ್ತಾ ಇದೆ, ನಾಶ ಆಗ್ತಾ ಹೋಗ್ತಾ ಇದೆ.
ಹೌದು.
ಹಾಗಂತ ಹೇಳ್ಬಿಟ್ಟು ನೀವು ಕೆಮಿಕಲಿಂದ ಒಂದೇ ಸತಿ ಸಾವಯವಕ್ಕೆ ಟರ್ನ್ ಆಗ್ತಾ ಹೋದರೆ ನೀವೇನಾಗ್ತೀರ ಅಂದರೆ ಆ ಫುಡ್ ಪ್ರೊಡಕ್ಷನ್ ಏನಾಗುತ್ತೆ ಅಂದರೆ ಕಡಿಮೆ ಆಗ್ತಾ ಹೋಗುತ್ತೆ. ಯಾವಾಗ ಫುಡ್ ಪ್ರೊಡಕ್ಷನ್ ಕಡಿಮೆ ಆಗ್ತಾ ಹೋಗುತ್ತೋ ಅವಾಗ ಏನಾಗುತ್ತೆ ಅಂದರೆ ಫಸ್ಟ್ ಆಫ್ ಆಲ್ ಹೇಳ್ಬೇಕು, ಇವತ್ತಿನ ಇದರಲ್ಲಿ ಪ್ರಾಕ್ಟಿಕಲ್ ಆಗಿ ಹೇಳ್ತೀನಿ, ನಾನು ಒಬ್ಬ ರೈತ. ಇಲ್ಲಿ ಪ್ರತಿಯೊಬ್ಬರು ಕೂಡ ಎಲ್ಲ ಅವ್ರವ್ರು ಏನು ಬೆಳೆ ಮಾಡ್ತಾರೋ ಆ ಬೆಳೆ ಮೇಲೆ ಡಿಪೆಂಡ್ ಡಿಪೆಂಡ್ ಆಗಿರ್ತಾರೆ.
ಹಾ.
ಆ ಡಿಫಿಷಿಯನ್ಸ್ ಡಿಪೆಂಡ್ ಆಗಿರೋಂಥ ಕಾರಣ ಏನು, ಆರ್ಥಿಕವಾಗಿ ಡಿಪೆಂಡ್ ಆಗಿದ್ದಾಗ ಒಂದೇ ಸತಿ ಇಳುವರಿ ಕಡಿಮೆ ಬಂತು ಅಂದರೆ ಹಂಡ್ರೆಡ್ ಪರ್ಸೆಂಟ್ ಅವರಿಗೆ ಐತಲ್ಲ ಆರ್ಥಿಕ ಸ್ಥಿತಿ ಕುಗ್ತಾ ಹೋಗುತ್ತೆ.
ಹಾ. ಹೌದು.
ಆ ಆರ್ಥಿಕ ಸ್ಥಿತಿ ಕುಗ್ಗಬಾರ್ದು ಅಂದರೆ ಇವರು step by step step by step, ನಾನು ಕೆಮಿಕಲ್ ಸಂಪೂರ್ಣವಾಗಿ ಬಿಡೋಕ್ಕಾಗಲ್ಲ ಅಂತ ಹೇಳ್ತಾ ಇಲ್ಲ ಮೇಡಮ್, ಸಂಪೂರ್ಣವಾಗಿ ಕೆಮಿಕಲ್ ಬಿಡ್ಬೋದು.
ಹ್ಮ್.
ಕೆಮಿಕಲ್ ಫರ್ಟಿಲೈಸರಿಂದ ಸಾವಯವಕ್ಕೆ ಬರ್ತೀನಿ ಅಂದರೆ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಎಫೆಕ್ಟ್ ಆಗುತ್ತೆ.
ಹಾ.
ಆ ಉದ್ದೇಶಕ್ಕೆ ನಾನು ರೈತರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ ಸೆವೆಂಟಿ ಫೈವ್ ಪರ್ಸೆಂಟ್ ನೀವು ಆರ್ಗಾನಿಕ್ ಮಾಡಿ ಟ್ವೆಂಟಿ ಫೈವ್ ಪರ್ಸೆಂಟ್ ಕೆಮಿಕಲ್ ಮಾಡಿದಾಗ ಏನಾಗುತ್ತೆ ಅಂದರೆ ಅವಾಗ ಐತಲ್ಲ ನೀವು ಬ್ಯಾಲೆನ್ಸ್ ಮಾಡ್ಬೋದು.
ಹಾ.
ಸಾಯಿಲು ಕೂಡ ಬ್ಯಾಲೆನ್ಸ್ ಆಗುತ್ತೆ, ನಿಮ್ಮ ಆರ್ಥಿಕ ಸ್ಥಿತಿಯೂ ಕೂಡ ಬ್ಯಾಲೆನ್ಸ್ ಆಗುತ್ತೆ, ಅವಾಗ ಹೀಲ್ಡು ಕೂಡ ಬ್ಯಾಲೆನ್ಸ್ ಆಗ್ತಾ ಹೋಗುತ್ತೆ. ಇವು ಫಾರ್ ಎಕ್ಸಾಂಪಲ್ ನೋಡ್ರಿ, ಕೆ ಜಿ ಗಂಟ್ಲೆ ಕೆಮಿಕಲ್ ಫರ್ಟಿಲೈಸರ್ ಕೊಡೋ ಅಂಥವ್ರು ಗ್ರಾಮಿಗೆ ಬರ್ರಿ ಅಂದರೆ ಫಿಫ್ಟಿ ಫೈವ್ ಹಂಡ್ರೆಡ್ ಗ್ರಾಮ್ಸ್ ಬರ್ರಿ, ತ್ರೀ ಹಂಡ್ರೆಡ್ ಗ್ರಾಮ್ಸ್ ಬರ್ರಿ, ಟೂ ಫಿಫ್ಟಿ ಗ್ರಾಮ್ಸ್ ಬರ್ರಿ, ಒನ್ ಫಿಫ್ಟಿ ಗ್ರಾಮ್ಸ್ ಬರ್ರಿ.
ಹಾ. ಹಾ.
ಈ ಥರ ವರ್ಷ ವರ್ಷ ವರ್ಷಕ್ಕೆ ನಾಲ್ಕರಿಂದ ಐದು ವರ್ಷಕ್ಕೆ ಕೆಮಿಕಲ್ ಗೊಬ್ಬರದಿಂದ ಸಾವಯವಕ್ಕೆ ನೀವು ಡೈವರ್ಟ್ ಆಗ್ಬೋದು ಹೊರತು ಒಂದೇ ಸತಿ ನೀವು ಡೈವರ್ಟ್ ಆದರೆ ಹಂಡ್ರೆಡ್ ಪರ್ಸೆಂಟ್ ಆಗಿ ನಿಮಗೈತಲ್ಲ ಆರ್ಥಿಕ ಸ್ಥಿತಿ ತುಂಬ ಕಠಿಣವಾಗುತ್ತೆ. ಆ ಉದ್ದೇಶಕ್ಕೆ ಆರ್ಥಿಕ ಸ್ಥಿತಿ ಚೆನ್ನಾಗಿರ್ಬೇಕು ಅಂದಾಗ ಆರ್ಥಿಕ ಸ್ಥಿತಿ ಚೆನ್ನಾಗಿದ್ದರೆ ಮಾತ್ರ ಮೇಡಮ್ ಇವತ್ತು ಮನುಷ್ಯ ಬದುಕಕ್ಕೆ ಸಾಧ್ಯ. ಇದನ್ನು ಪ್ರಾಕ್ಟಿಕಲಾಗಿ ಯಾರು ಒಪ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ನಾನು ಒಪ್ತೀನಿ.
ಹ್ಮ್.
ಹಾಗಾಗಿ ನಾನು ಪ್ರತಿಯೊಬ್ಬರಿಗೂ ರೈತಿಗೆ ಏನು ಹೇಳ್ತೀನಿ ಅಂದರೆ step by step step by step ನೀವು ಆರ್ಗಾನಿಕ್ಕಿಗೆ ಡೈವರ್ಟ್ ಆಗ್ತಾ ಹೋಗ್ರಿ.
ಹ್ಮ್.
ಅವಾಗ ಏನಾಗುತ್ತೆ, ಸಾಯಿಲು ಕೂಡ ಫರ್ಟಿಲಿಟಿ ಜಾಸ್ತಿ ಆಗ್ತಾ ಹೋಗುತ್ತೆ, ಆರ್ಗಾನಿಕ್ ಕಾರ್ಬನ್ ರಿಚ್ ಆಗ್ತಾ ಹೋಗುತ್ತೆ.
ಹ್ಮ್.
ಹಾಗಾಗಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ twenty five percent chemical use ಮಾಡಿರಿ, seventy five percent organic use ಮಾಡಿ.
ಬುಟ್ಟಿಗಟ್ಲೆ ಹಾಕ್ತಾ ಇದ್ದವ್ರು ಈಗ ಗ್ರಾಮ್ ಗಟ್ಲೆ ಹಾಕ್ರಿ ಅಂತ ಹೇಳ್ತೀರಾ?
ಶೋರ್, ಖಂಡಿತ ಮೇಡಮ್.
ಹ್ಮ್.
ಇದು ಸಾಯಿಲ್ ಏನಾಗಿದೆ ಅಪ್ ಅಂದರೆ ಈ ತೋಟ ಇದ್ರ ಮೇಲ್ಗಡೆಯಿಂದ ಡೌನ್ ಆಗೇ ಇದೆ.
ಹಾ.
ಅವಾಗ ಏನಾಗುತ್ತೆ, ಬರೋಂಥ ನೀರೇನಾಗುತ್ತೆ ತಳಗೆ ಫ್ಲೋ ಆಗ್ತಾ ಹೋಗುತ್ತೆ.
ಓಕೆ.
ಇನ್ಕ್ಲೂಡ್ ನಾವು ಈಗೇನು ಮಾಡ್ತಾ ಇದೀವಿ ಅಂದರೆ ಇವ್ರದ್ದು ಮೊದಲೇ ಐತಲ್ಲ ಕೊಳೆ ರೋಗ ಇರೋದ್ರಿಂದ ಈಗೇನು ಮಾಡ್ತಾ ಇದೀವಿ ಅಂದರೆ ಕೆಮಿಕಲ್ ಫರ್ಟಿಲೈಸರ್ಸ್ ಇನ್ಕ್ಲೂಡಿಂಗ್ ಮತ್ತು ಸಾವಯವ ಗೊಬ್ಬರಕ್ಕೂ ಹೋಗಿದ್ದೀವಿ.
ಹ್ಮ್. ಹ್ಮ್. ಹ್ಮ್.
ಜೊತೆಗೆ ಏನು ಮಾಡ್ತೀವಿ, ಕನ್ಸರ್ಷಿಯ ಕೂಡ ವರ್ಷಕ್ಕೊಂದ್ಸತಿ ಕನ್ಸರ್ಷಿಯ ಕೂಡ ಕೊಡ್ತೀವಿ madam.
ಹ್ಮ್.
What is the consortia ಅಂದರೆ ಸೂಕ್ಷ್ಮಾಣುಜೀವಿಗಳು.
hmm. ಓಕೆ.
ಈ ಥರ ಅವರಿಗೆ ಎಕ್ಸ್ಪೀರಿಯನ್ಸ್ ಮಾಡ್ತಾ ಹೋಗ್ತೀವಿ.
ಓಕೆ ಓಕೆ
ಹಾಂ
ಓಕೆ ಓಕೆ ಈಗ ನೀವು ರೈತರಿಗೆ ಸಾವಯವ ಮತ್ತು ರಾಸಾಯನಿಕದ ಡಿಫ್ರೆನ್ಸ್ನ ಹೇಳ್ಕೊಡುವಂತ ಸಂದರ್ಭದಲ್ಲಿ ಯಾವ ರೀತಿ ಬಳಕೆ ಮಾಡ್ಕೊಳ್ಬೇಕು ಅಂತ ಹೇಳ್ತಿದ್ರಲ್ಲ, ಸೊ ಈ ರೈತನಿಗೆ ಏನೇನೆಲ್ಲ ಹಾಕಬೇಕು ಅಂತ ಹೇಳ್ಕೊಟ್ಟಿದ್ರಿ?
ಸ ಇಲ್ಲಿ ನೋಡಿ ಮೇಡಮ್, ಎಲ್ಲ ರೈತರಿಗೂ ಒಂದೇ ಸತಿ ಒಂದೇ ರೀತಿಯಲ್ಲಿ ಬ್ಯಾಲೆನ್ಸ್ ಮಾಡೋಕ್ಕಾಗಲ್ಲ. ದ ರೀಸನ್ ಅಂದರೆ ಫೈನಾನ್ಸಲ್ಲಿ ಒಬ್ಬೊಬ್ಬರು ಕೂಡ ರಿಚ್ ಆಗಿರ್ತಾರೆ, ಒಬ್ಬೊಬ್ಬರು ಪೂರ್ ಆಗಿರ್ತಾರೆ, ಒಬ್ಬರು ಮಿಡ್ಲ್ ಆಗಿರ್ತಾರೆ.
ಹೌದು. ಹಾ ಹೌದು ಹೌದು.
ಈಗ ನಾವು ಹೋಗ್ಬಿಟ್ಟು ಇಂಥ ಫರ್ಟಿಲೈಸರ್ಸ್ ಹಾಕ್ರಿ, ಇಂಥ ಗೊಬ್ಬರಗಳು ಹಾಕ್ರಿ ಅಂತ ಅಂದಾಗ ಅವರು ಹಾಕೋಣ ಅಂತ ಇರಿದ್ರೆ ಖಂಡಿತವಾಗಿ ಅವ್ರು ಹಾಕ್ಕೊಳ್ತಾರೆ.
ಹಾ
ಬೈ ಚಾನ್ಸ್ ಆಗ್ಲಿಲ್ದ ಅಂತವ್ರಿಗೆ ಏನು ಮಾಡ್ತೀವಿ ಅಂದರೆ ಹಸಿರೆಲೆ ಗೊಬ್ಬರನ ಅಂದರೆ ಅವರೇ ತ್ಯಾಜ್ಯ ಚೆನ್ನಾಗಿ ಮೇಂಟೈನ್ ಮಾಡ್ಕೊಡ್ರಿ. ಅಂದರೆ ಹಸಿರೆಲೆ ಗ್ಲಿರ್ಸಿಡಿ ಆಗಿರ್ಬೋದು, ಸೆಣಬು ಆಗಿರ್ಬೋದು, ಡಯಂಚ ಆಗಿರ್ಬೋದು, ಎಲ್ಲೋಡ್ ಬೀನ್ಸ್ ಆಗಿರ್ಬೋದು, ಇದನ್ನು ಏನು ಮಾಡ್ತೀವಿ ಸಾವಯವ ಗೊಬ್ಬರ ಅಂತ ಬಂದಾಗ ಇದೈತಲ್ಲ ಅವರಿಗೆ ಅವರು ಫೈನಾನ್ಷಿಯಲಿ ವೀಕ್ ಇದ್ದರೆ ಅವರು ಆ ಥರ ಮಾಡ್ಕೊಳ್ರಿ.
ಹ್ಮ್ ಹ್ಮ್
ಇಲ್ಲ ನಾವು ಮಾಡೋಕ್ಕೂ ರೆಡಿ ಇದ್ದೀವಿ, ಯಾಕಂದರೆ ಫೈನಾನ್ಷಿಯಲ್ ಅನ್ನೋದಕ್ಕಿಂತ is most important worker problem ಇದೆ.
ಹ್ಮ್ ಹ್ಮ್
ಆ ಥರ ಏನಾರು ಪ್ರಾಬ್ಲಮ್ ಇಲ್ಲ ಅಂದರೆ ಅವ್ರಿಗೆ ಐತಲ್ಲ ವರ್ಮಿ ಕಾಂಪೋಸ್ಟ್ ಹೇಳ್ತೀವಿ, ಕೊಟ್ಟಿಗೆ ಗೊಬ್ಬರ ಹೇಳ್ತೀವಿ, ಕುರಿ ಗೊಬ್ಬರ ಹೇಳ್ತೀವಿ.
ಹ್ಮ್
ಈ ಥರ ಅದನ್ನು ನೀವು ಆ ಥರ ನಾವು ಏನು ಮಾಡ್ತೀವಿ ಬ್ಯಾಲೆನ್ಸ್ ಮಾಡ್ತಾ ಹೋಗ್ತೀವಿ ಮೇಡಮ್.
ಓಕೆ ಸರ್, ಈಗ ರೈತ ಈ ಒಂದು ತೋಟಕ್ಕೆ ಎಷ್ಟು ದಿನಗಳಿಗೊಮ್ಮೆ ನೀರು ಕೊಡಬೇಕು ನಿಮ್ಮ ಪ್ರಕಾರ?
ನೋಡಿ ಮೇಡಮ್, ಇಲ್ಲಿ ನೀರು ಕೊಡಬೇಕಾಗಿರೋದು ಏನು ಅಂದರೆ ಒಂದೊಂದು ಭಾಗದಲ್ಲಿ ಒಂದೊಂದು ಥರ ಡಿಫ್ರೆನ್ಸ್ ಆಗಿರುತ್ತೆ.
ಹ್ಮ್
ಹಾಗಾಗಿ ಏನು ಮಾಡಬೇಕು ಅಂದರೆ ನೀರನ್ನು ನೀವು ಕೊಡೋಕ್ಕಿಂತ ಮುಂಚೆ ಮೇಲು ಪದರು ಡ್ರೈ ಆಗಿದೆ ಅಂತ ಯಾವತ್ತೂ ನೋಡಬೇಡಿ.
ಹಾ
ತಳಗಳ ಪದರು ಫಾರ್ ಎಕ್ಸಾಂಪಲು ಎರಡರಿಂದ ಮೂರು ಇಂಚು ನೀವು ಗುದ್ಲಿಯಿಂದ ಅಥವಾ ಚಲಿಕೆಯಿಂದ ಬಗ್ದುಬಿಟ್ಟು ಭೂಮಿಯಲ್ಲಿ ತಳಗೆ ತೇವಾಂಶ ಇದೆಯೇ ಅಥವಾ ಇಲ್ವಾ ಅದನ್ನ ನೋಡ್ಬಿಟ್ಟು ನೀವು ಡಿಸೈಡ್ ಆಗಬೇಕು ಹೊರತು ಮೇಲ್ಗಡೆ ಪ ಐತಲ್ಲ ಬಿರುಕು ಬಿಡ್ತಾ ಇದೆಯಾ ಅಂತ ನೀವು ನೀರು ಕೊಟ್ಟರೆ ಆವಾಗ ಎಕ್ಸಸ್ ಆಫ್ ವಾಟರ್ ಆಗುತ್ತೆ.
ಹಾ ಹಾ ಹಾ
ಎಕ್ಸಸ್ ಆಫ್ ವಾಟರ್ ಆಯಿತು ಅಂದರೆ ಫಂಗಸ್ ಸ್ಟಾರ್ಟ್ ಆಗುತ್ತೆ, ಮತ್ತೆ ಈತ ರೋಗಗಳಿಗೆ ತುತ್ತಾಗ್ತಾ ಹೋಗುತ್ತೆ.
ಓಕೆ, ಇವಾಗ ರೈತರು ಅತಿ ಹೆಚ್ಚಾಗಿ ಉಳುಮೆ ಮಾಡ್ಕೊಳ್ಬೇಕು ಅನ್ನೋ ಕಾನ್ಸೆಪ್ಟ್ ಅಲ್ಲಿದ್ದಾರೆ.
ಹೌದು
ನಾವು ಒಂದು ಕಳೆದ ಒಂದು ವಿಡಿಯೋದಲ್ಲಿ ಹಾಕಿದ್ವಿ, ಉಳುಮೆ ಮಾಡದೇನೆ ಕೃಷಿಕರು ಇವತ್ತು ಅಡಿಕೆ ಬೆಳೀತಾ ಇದ್ದಾರೆ ಅಂತ ಹೇಳಿ. ಸೊ ಈ ಒಂದು ತೋಟದಲ್ಲಿ ನೀವೇನ್ ಹೇಳಕ್ ಇಷ್ಟಪಡ್ತೀರಾ, ಉಳುಮೆ ಮಾಡ್ಕೊಳ್ಬೇಕಾ ಬೇಡವಾ?
ಮೇಡಮ್, ಇಲ್ಲಿ ನಾವು ಉಳುಮೆ ಮಾಡಬೇಡ್ರಿ ಅಂತ ಹೇಳ್ತೀವಿ, ಝೀರೋ ಕಲ್ಟಿವೇಶನ್ ಮಾಡ್ರಿ ಅಂತೀವಿ.
ಹಾ
ಇಲ್ಲಿ ರೈತರು ಮೆಂಟಾಲಿಟಿ ಹೇಗಿದೆ ಅಂದರೆ ನಾ ಕಂಪಲ್ಸರಿಯಾಗಿ ಒಂದು ವರ್ಷಕ್ಕೆ ಒಂದು ಸತಿ ಅಥವಾ ಈ ಎರಡು ಸತಿ ನಾನು ಉಳುಮೆ ಮಾಡಲೇಬೇಕು ಅನ್ನೋ ಕಾನ್ಸೆಪ್ಟ್ ಎಲ್ಲದಾರೆ.
ಹಾ
ಕಾರಣ ಏನು ಅಂತ ಅವ್ರಿಗೆ ಕೇಳಿದ್ರೆ ನೀರಿನ ಹಿಂಗುವಿಕೆ ಅಂತಾರೆ.
ಹಾ
ನೀರಿನ ಹಿಂಗುವಿಕೆ ಆಗಿರೋದು ಕಲ್ಟಿವೇಶನ್ ಮಾಡಿದರೆ ಈ ನೀರಿನ ಹಿಂಗುವಿಕೆ ಆಗಲ್ಲ ಮೇಡಮ್.
ಹಾ
ನಮ್ಮ ಭೂಮಿಯಲ್ಲಿ ಬಯಾಲಜಿಕಲ್ ಪ್ರಾಪರ್ಟಿ ರಿಚ್ ಇತ್ತು ಅಂದರೆ, ಭೂಮಿ ಫರ್ಟಿಲಿಟಿ ಇತ್ತು ಅಂದರೆ, ಆರ್ಗಾನಿಕ್ ಕಾರ್ಬನ್ ರಿಚ್ ಇತ್ತು ಅಂದರೆ ತಾನಾಗಿ ಅದು ನೀರಿನ ಹಿಂಗುವಿಕೆ ಜಾಸ್ತಿ ಆಗುತ್ತೆ.
ಹಾ
ಅದೇ ನೀವು ನಾನು ಯಾವುದೇ ಕಾರಣಕ್ಕೂ ನೀವು ಇಲ್ಲಿ ಹೊಲ ಹೊಡೆಯೋಂಥ ಅವಶ್ಯಕತೆ ಇಲ್ಲ.
ಹ್ಮ್
ಬಟ್ ರೈತರು ಐತಲ್ಲ ಹಂತ ಹಂತವಾಗಿ ಹಂತ ಹಂತವಾಗಿ ಚೇಂಜ್ ಆಗೋದು is best madam.
Okay.